ಎಲ್ಲರಿಗೂ ಕೂಡ ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಉಗಾದಿ ಹಬ್ಬ ಆಗಿದೆ, ಎಲ್ಲ ವಸ್ತ್ರಕ್ಕೂ ಎಲ್ಲ ಕೂಡ ಎಲ್ಲ ಆಗಿದೆ. ಇವತ್ತು ಒಳ್ಳೆ ಮುಹೂರ್ತ ಹುಡುಕಿದ್ದೀನಿ. ನಮ್ಮ ಮಿತ್ರ ಭಾಳ ವರ್ಷದಿಂದ ನನಗೆ ಆಪ್ತರಾಗಿದ್ದಂಥ ದೀಪಕ್ ತಿಮ್ಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂಥೇಳಿ ನಾನು 3-4 ವರ್ಷದಿಂದ ಅವ್ರಿಗೆ ಹೇಳ್ತಾ ಇದ್ದೆ. ಕೊನೆಗೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸಕ್ರಿಯವಾಗಿ ದುಡಿಬೇಕು ಅಫಿಷಿಯಲಾಗಿ. ನನಗೆ ಹಿಂದೆ ಬೇಕಾದಷ್ಟು ಅನ್ಅಫಿಷಿಯಲ್ ಆಗೆಲ್ಲ ಅಡ್ವೈಸ್ ಮಾಡ್ತಾಯಿದ್ರು. ಹಿಂದೆ ನಾನು ಅವರಿಬ್ಬರು ಮಧ್ಯರಾತ್ರಿ ಮಾತಾಡ್ತಿದ್ದಾಗ ಈ ನಮ್ಮ ಕೊರೋನಾ ಸಂದರ್ಭದಲ್ಲಿ ಬಸ್ಸು ಯಾದಗಿರಿ ಕಡೆಯವರು ಖರ್ಗೆ ಸಾಹೇಬ್ರ ಮನೆಗೆ ಹೋಗಿ ಬರ್ತಾಯಿದ್ರು ಹುಡುಗರುಗಳು ಕೇಳಿದವರು. ಸೊ 3ರಷ್ಟು ದುಡ್ಡು ಕಟ್ಟಬೇಕು ಅಂತ KSRTC ಅವ್ರು ಕೇಳ್ತಾ ಇದ್ದಾರೆ ಅಂತ ಅವರೆಲ್ಲ ಬಂದು ಕಂಪ್ಲೇಂಟ್ ಹೇಳಿದ್ರು. ನಾವಿಬ್ಬರು ಕೂತಿದ್ದು. ಅವತ್ತು ಅವ್ರು ನನಗೆ ಅಡ್ವೈಸ್ ಮಾಡಿದ್ರು, ನೀವು ಯಾಕೆ ಆ ಬಸ್ಗೆ ದುಡ್ಡು ಕಟ್ಟಬಾರ್ದು ಅಂತೇಳಿ. ಹಂಗೆ ಕೆಲವು ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೊಳ್ಳೆ ಸಲಹೆಗಳನ್ನೆಲ್ಲ ಕೂಡ ಬೇಕಾದಷ್ಟು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸುಮ್ಮನೆ ನಿಮ್ಮ ಟೈಮು, ಏಜು, ಎನರ್ಜಿ, ಎಕ್ಸ್ಪೀರಿಯನ್ಸು ಎಲ್ಲ ಕೂಡ ವೇಸ್ಟ್ ಮಾಡ್ಕೊಳ್ಬೇಡಿ ಅಂಥೇಳಿ ನಾನು ಅವ್ರಿಗೆ ಆಫರ್ ಕೊಟ್ಟೆ, ನಮ್ಮ ಪಕ್ಷಕ್ಕೆ ಬನ್ನಿ ಅಂತ. ಅವರು ಅನೇಕ ಸ್ನೇಹಿತರೆಲ್ಲ ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿ ಕೊನೆಗೆ ಅವರು ಒಪ್ಪಿಗೆಯನ್ನು ಹೊಸ ವರ್ಷದಲ್ಲಿ ಕೊಡೋಣ ಅಂಥೇಳಿ ಹೊಸ ವರ್ಷದಲ್ಲಿ ಬಂದು ಅವರು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇವತ್ತು ನಾನು ಅಧಿಕೃತವಾಗಿ ಅವನ್ನ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸೇರ್ಪಡೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಮಾಡ್ಕೊಳ್ತಾ ಇದ್ದೇನೆ. ಇದಲ್ಲದೆ ನಮ್ಮ ಇಬ್ಬರು ವಕ್ತಾರರಿದ್ದಾರೆ, ನಮ್ಮ ರವಿಯವರು ಮತ್ತು ನಮ್ಮ ಸುಧಾಮ್ ದಾಸ್ ಅವರು ಕೂಡ ನಮ್ಮ ಪಕ್ಷಕ್ಕೆ ವಕ್ತಾರರು. ಸೊ ಅವ್ರ ಸಮ್ಮುಖದಲ್ಲಿ ಇವತ್ತು ನಾನು ನಮ್ಮ ದೀಪಕ್ ತಿಮ್ಮಯ್ಯನವರು ಎಲ್ಲ ನಿಮ್ಮ ಮಿತ್ರರು, ನಿಮ್ಮ ಜೊತೆ ಎಲ್ಲ ಮಾಧ್ಯಮದಲ್ಲಿ ಕೆಲಸ ಮಾಡಿದಂಥವ್ರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರ್ಯಾರ ಹಣೆ ಬರ ಏನಿದೆಯೋ ಗೊತ್ತಿಲ್ಲ, ಬಟ್ ಅವರ ಅನುಭವ ನಮ್ಮ ಸೆಕ್ಯುಲರ್ ಔಟ್ಫಿಟ್ಗೆ ಭಾಳ ಸೂಕ್ತವಾಗಿದೆ. ಆ ದೃಷ್ಟಿಯಿಂದ ಅವ್ರನ್ನ ಭಾಳ ಸಂತೋಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡ್ಕೊಳ್ತಾ ಇದ್ದೀವಿ. ಬರ್ತೀನಿ ಅಲ್ವಾ?